ಪಿಗ್ಮೆಂಟೇಷನ್ ಹೋಗೋದೇ ಇಲ್ಲ ಅಂತ ಹೇಳ್ತಾರೆ ಕೆಲವರು. ಆ ನಿಟ್ಟಿನಲ್ಲಿ ಜಾದು ಮಾಡೋ ಎಣ್ಣೆ ಅಂತ ನಾನು ಒಂದು ವೀಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೆ. ಸುಮಾರು ಜನಕ್ಕೆ ಅದೇ ಡೌಟ್, ಹೇಮಾ ಇದು ಯಾವುದು ಎಣ್ಣೆ, ಯಾವುದು ಎಣ್ಣೆ, ಯಾವುದಿಂದ ಪಿಗ್ಮೆಂಟೇಷನ್ ಹೋಗುತ್ತೆ, ಆ ಎಣ್ಣೆ ಹಾಕಿ ಅಂತ ಒಂದು 40-50 ಜನ. ನಾನು ಹೇಳಿದ್ದೀನಿ ಅದು ಯಾವ ಎಣ್ಣೆ, ಏನು ಮಾಡುತ್ತೆ, ಯಾವಾಗ ಯೂಸ್ ಮಾಡಬೇಕು, ಎಷ್ಟು ಯೂಸ್ ಮಾಡಬೇಕು ಅಂತ. ಬಟ್ ಅದರಲ್ಲೂ ಕೆಲವ್ರಿಗೆ ಕ್ವೆರೀಸ್ ಇದೆ. ಸೊ ಇವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನೋಡಿ, ಇದೇ ಆ ಎಣ್ಣೆ. ಫೈನ್. ಇದರದ್ದು ಡೀಟೇಲ್ ಇನ್ಫಾರ್ಮೇಷನ್ ಇವತ್ತಿನ ವೀಡಿಯೋಲಿ ಕೊಟ್ಟಿದ್ದೀನಿ. 3 ಸ್ಟೆಪ್ಸು ನೀವು ಫಾಲೋ ಮಾಡಬೇಕಾಗತ್ತೆ with patch test. Patch test ನಾನು ಹೇಳ್ಕೊಡ್ತೀನಿ ಇವಾಗ. ಓಕೆ, ನೀವು ಒಂದ್ಸಲ ಇದ್ರದ್ದು ಸ್ಕ್ರೀನ್ಶಾಟ್ ತೊಗೊಂಬಿಡಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಓಕೆ, ಯಾವಾಗ ಯೂಸ್ ಮಾಡಬೇಕು ಎಲ್ಲ ನಾನು ಇವತ್ತಿನ ವೀಡಿಯೋಲಿ ಡೀಟೇಲಾಗಿ ಹೇಳ್ತೀನಿ. ನೋಡಿ, ಇದು 21 ದಿನದೊಳಗೆ ಇದರದ್ದು ಚೇಂಜಸ್ ಗೊತ್ತಾಗುತ್ತೆ. ಬಟ್ ನಾವು ಅದನ್ನು 2 ತಿಂಗಳು ಅಂತ ಹೇಳ್ತೀವಿ, ಆಯಿತಾ? ಗೊತ್ತಾದರೆ ಫೈನ್, ಸುಮಾರು ಜನಕ್ಕೆ ಗೊತ್ತಾಗಿದೆ, ಆಯಿತಾ? First point. Second, ಇದನ್ನು ಹಾಕ್ಕೊಂಡು ಜಾಸ್ತಿ ಹೊತ್ತು ಬಿಸಿಲಲ್ಲಿ ಹೋಗೋಂಗಿಲ್ಲ. ನೆಕ್ಸ್ಟು ಸೋಪ್ ಯೂಸ್ ಮಾಡೋಂಗಿಲ್ಲ. ಪ್ಯಾಚ್ ಟೆಸ್ಟ್ ಅಂತ ಹೇಳಿದೆ ನಾನು. 3 ಸ್ಟೆಪ್ಸ್ ಇದೆ. ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಹಸಿ ಹಾಲಲ್ಲಿ ವಿಟಮಿನ್ ಎ ರೆಟಿನಾಲ್ ಇದೆ, ಹಸಿ ಹಾಲಲ್ಲಿ ಮುಖ ವೈಪ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇದಿದೆಯಲ್ಲ, ಇಲ್ಲಿಗೆ ರಾತ್ರಿ ಹೊತ್ತು ಅಪ್ಲೈ ಮಾಡಿ, ಆಯಿತಾ? ಅಪ್ಲೈ ಮಾಡಿ ಮಲ್ಕೊಂಬಿಡಿ. ಎಣ್ಣೆ ಆದರೆ ಈ ಥರ ಅಪ್ಲೈ ಮಾಡಿ ಮಲ್ಕೊಳ್ಳಿ. ಎಣ್ಣೆ ಮತ್ತು ನೀರಲ್ಲೆಲ್ಲ ಕೈ ಆಡೋಂಗಿಲ್ಲ. ಓಕೆ, ಬೆಳಗ್ಗೆ ಎದ್ದು ಇರಿಟೇಷನ್ ನೆವೆ ಏನೂ ಆಗಿಲ್ಲ ಅಂದರೆ ನಿಮ್ಗೆ ಈ ಎಣ್ಣೆ ಆಗುತ್ತೆ, ಯೂಸ್ ಮಾಡಿ. ಪೌಡರ್, ಮುಲತಿ ಪೌಡರ್ ತೋರಿಸಿದ್ನಲ್ಲ, ಮುಲ್ತಾನಿ ಮಿಟ್ಟಿ ಅಲ್ಲ, ಅದು ಬಂದ್ಬಿಟ್ಟು ನೀವು ನೀರಲ್ಲಿ ಕಲಸಿ ಅಪ್ಲೈ ಮಾಡ್ಬೋದು. ಕೆಲವರು ಇಲ್ಲಿ ಹೇಳ್ತಾರೆ ಪ್ಯಾಚ್ ಟೆಸ್ಟ್, ನಾನು ಕೈಗೆ ಹೇಳ್ತಾ ಇದ್ದೀನಿ. ಓಕೆ, ಇದು 1 ಆರ್ 2 ಡ್ರಾಪ್ಸ್ ತೊಗೊಬೇಕು. ಆಮೇಲೆ ಸ್ಕಿನ್ನು ಪದ್ರ ಪದರ ಇದೆ, ಆಯಿತಾ? ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ನಾನು ಹೇಳೋಕ್ಕಲ್ಲ, depends upon the skin type. Oily skin ಇರೋರು ಫಸ್ಟು ಆದಷ್ಟು ನೀವು ಏನಂತೀನಿ ಪ್ಯಾಚ್ ಟೆಸ್ಟ್ ಮಾಡೋ ಜೊತೆಗೆ ನೀಮ್ ಅಂದರೆ ಬೇವಿಂದು ಮತ್ತು ತುಳಸಿ ಪುಡಿನ ರೋಸ್ ವಾಟರ್ ಮಿಕ್ಸ್ ಮಾಡಿ ಲೇಪನ ಹಚ್ತಾ ಬರ್ತಾ ಇರಬೇಕು. ನೆಕ್ಸ್ಟ್ ಇದನ್ನು ಯೂಸ್ ಮಾಡೋದ್ರಿಂದ ಕೆಲವ್ರಿಗೆ ಪಿಂಪಲ್ಸ್ ಬರುತ್ತೆ, ಎಸ್ಪೆಷಲಿ ಫಾರ್ ಆಯಿಲಿ ಸ್ಕಿನ್ ಅವ್ರಿಗೆ. ಡ್ರೈ ಸ್ಕಿನ್ ಅವ್ರಿಗೆ ಇದು ಅಮೃತ ಅಂತಲೇ ಹೇಳ್ತೀನಿ. ನಂದು ಡ್ರೈಯಿಂದ ನಾರ್ಮಲ್ ಬಂದ್ಬಿಡ್ತಿದ್ದು ಯೂಸ್ ಮಾಡ್ತಾ ಮಾಡ್ತಾ, ಆಯಿತಾ? ಇದು ವೆರಿ ಗುಡ್ ಮಾಯ್ಶ್ಚರೈಸರ್. ನೀವೇನಾದ್ರು ಕಸ್ತೂರಿ ಅರಿಶಿಣಕ್ಕೆ ಅಲರ್ಜಿ ಆದರೆ ಪ್ಲೀಸ್ ಇದನ್ನು ಯೂಸ್ ಮಾಡಬೇಡಿ. 11 ಥರದ ಗಿಡಮೂಲಿಕೆಗಳಿಂದ ತಯಾರಾದ ಅಶ್ವಗಂಧ, ಶ್ರೀಗಂಧ, ಕಸ್ತೂರಿ ಅರಿಶಿಣ ಬೇಸಿಕ್ ಹೇಳಿದ್ದೀನಿ. ಅದು ಬಿಟ್ಟು 8 ರೀತಿಯಾದ ಗಿಡಮೂಲಿಕೆಗಳಿದೆ. If you are allergy to any form of turmeric, ಕೆಲವ್ರಿಗೆ ಸೂಟ್ ಆಗಲ್ಲ, ಪ್ಲೀಸ್ ಅವಾಯ್ಡ್ ಮಾಡಿ, ಯೂಸ್ ಮಾಡಬೇಡಿ. ಓಕೆ, ಇದು ಅಮೆಝಾನಲ್ಲಿದೆ. ನಾನು ಹೇಳಿದ್ನಲ್ಲ ಆ ಥರ ಸ್ಟೆಪ್ ಬೈ ಸ್ಟೆಪ್ ಒಂದ್ಸಲ ನೋಡ್ಕೊಂಬಂದ್ಬಿಡಿ, ಆಮೇಲೆ ಆಯಿಲ್ ಅಪ್ಲೈ ಮಾಡೋಣ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ನೋಡಿ, ಮುಲತಿ ಹಾಕ್ತಾಯಿದ್ದೀನಿ. ಮುಲತಿ ಲಿಕೋರೈಸ್, ಅದರದ್ದು ಸ್ಕ್ರೀನ್ಶಾಟ್ ತೋರಿಸ್ತೀನಿ ನಿಮಗೆ, ನೋಡ್ಕೊಳ್ಳಿ ಒಂದ್ಸಲ, ಆಯಿತಾ? ಈ ಪ್ಯಾಕೆಟ್ ತೋರಿಸ್ತೀನಿ. ಸುಮಾರು ಜನ ಕ್ಯೂರೀಸ್ ಕೇಳ್ತಿದ್ದೀರಾ ಹೊಸಬ್ರು, ನಿಮಗೆ ಪಿಗ್ಮೆಂಟೇಷನ್ ಇದ್ದರೆ ವಿತ್ ಪ್ಯಾಚ್ ಟೆಸ್ಟ್ ಮಾಡಿ. ಮತ್ತು ಇದು ಒಂದಿನದ ಮೊಸರು, ಫ್ರಿಜ್ಜಲ್ಲಿ ಇಟ್ಟಿರೋ ಮೊಸರು, ತಣ್ಣಗಿರೋ ಮೊಸರು. ಆ ಫ್ರಿಜ್ಜಲ್ಲಿ ಯಾಕೆ ಇಡಬೇಕು ಅಂದರೆ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಆಯಿತಾ? ಸೊ ಇದಕ್ಕೆ ಇನ್ನೊಂಚೂರು ಮೊಸರು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊ ಆದಷ್ಟು ಮನೇಲಿರೋ ಮೊಸರು ಹಾಕ್ಕೊಳ್ಳಿ, ಯಾಕಂದರೆ ಅಂಗಡಿಯಿಂದ ತಂದಿರೋ ಮೊಸರಲ್ಲಿ ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಯಾಕಂದರೆ 3-4 ದಿನ ಆದರೂ ಅದು ಹುಳಿ ಬರಬಾರ್ದಲ್ವಾ. ಸೊ ಅದಕ್ಕೆ ನೀವು ಒಂದಿನದ ಮೊಸರು, ಫ್ರಿಜ್ಜಲ್ಲಿರೋ ಮೊಸರು ಹಾಕ್ಕೊಂಡ್ರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಮುಲ್ತಾನಿ ಮಿಟ್ಟಿ ಎಲ್ಲ ಮುಲತಿ ಈ ಪ್ಯಾಕ್ ಇದು, ಆಯಿತಾ? ಇದು ಸ್ಟೆಪ್ ನಂಬರ್ 3, ಇದು ಸ್ಟೆಪ್ ನಂಬರ್ 3 ಪ್ಯಾಚ್ ಟೆಸ್ಟ್ ಮಾಡಬೇಕು. ಅದು ಹೇಳ್ಕೊಡ್ತೀನಿ ಯಾವ ರೀತಿ ಅಂತ, ಆಯಿತಾ? ಫಸ್ಟ್ ಇದನ್ನು ನೋಡ್ಕೊಳ್ಳಿ. ಇದು ಸ್ಟೆಪ್ ನಂಬರ್ 3 ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ಸ್ಟೆಪ್ ನಂಬರ್ 2 ಏನೋ ನೋಡಿ, ಇದೇ ಆ ಎಣ್ಣೆ. ಒಂದ್ಸಲ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ಸುಮಾರು ಜನ ಇದೇ ಕ್ಯೂರೀಸ್ ಕೇಳ್ತಿದ್ದೀರ ನನ್ನ. ನೋಡಿ, ನಲಪಮರಾಡಿ ಕೇರಳಾಟಿ ತೈಲಂ, ಆಯಿತಾ? ಇದ್ರ ಬೆಲೆ ಬಂದ್ಬಿಟ್ಟು 165 ರೂಪಾಯಿ. ವಿತ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಈಗ ಹೇಳ್ಕೊಡ್ತೀನಿ ವೀಡಿಯೋಲಿ ಪೌಡ್ರಿಗಾಗಲಿ ಎಣ್ಣೆಗಾಗಲಿ ಯಾವ ರೀತಿ. ಮತ್ತು ನೋಡಿ, ನಿಮಗೆ ಅಮೆಜಾನ್ನಲ್ಲಿ ಇದು ಕೋಟಕಲ್ ಆಯುರ್ವೇದಿಕ್ ಅವ್ರದ್ದು, ಆಯಿತಾ? ಎಲ್ಲ ಬ್ರಾಂಚಸಲ್ಲೂ ಅವೈಲಬಲ್ ಇದೆ. ನೋಡಿ, ಈ ಆರೆಂಜ್ ಕಲರ್ ಏನಿದೆ ಗೊತ್ತಾ, ಅದು ಗ್ರೀನ್ ಇರುತ್ತೆ, ವೈಟ್ ಇರುತ್ತೆ, ಆಯಿತಾ? ಆ ಥರ ತೊಗೊಬೇಡಿ. ಈ ಎಲ್ಲೋ ಇದೆ ನೋಡಿ, ಎಲ್ಲೋ ಆರೆಂಜ್ ಮಿಕ್ಸ್, ಇದೇ ಥರ ತೊಗೊಳ್ಳಿ. ಸ್ಕ್ರೀನ್ಶಾಟ್, ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಆಯಿತಾ? ಇದೇ ಕ್ವೆಶನ್ಸು ಒಂದು 40-50 ಜನ ಕೇಳಿದ್ದೀರ ನನ್ನ. ಸ್ಕ್ರೀನ್ಶಾಟ್ ತೊಗೊಂಬಿಡಿ, ಓಕೆನಾ? ತೊಗೊಂಡ್ರಾ? ಓಕೆ. ಈಗ ಫಸ್ಟ್ ಸ್ಟೆಪ್ ಏನು ಹೇಮ ಅಂದರೆ, ಫಸ್ಟ್ ಸ್ಟೆಪ್ಪು ಹಸಿ ಹಾಲಲ್ಲಿ ಮುಖ ವೈಪ್ ಮಾಡಿರಬೇಕು. ಹಸಿ ಹಾಲು, ಯಾಕಂದರೆ ವಿಟಮಿನ್ ಎ ರೆಟಿನಾಲ್ ಇದೆ. ಫೈನ್, ಇದು ಕ್ಲಿಯರ್. ಇದು ಸ್ಟೆಪ್ ನಂಬರ್ 2, ಇದು ಸ್ಟೆಪ್ ನಂಬರ್ 3. ಹಸಿ ಹಾಲಲ್ಲಿ ಮುಖ ತೊಳೆದಿರಬೇಕು. ಇದು ಪ್ಯಾಕೆಟ್, ಇದು ಲಿಕೋರೈಸ್ ಮುಲತಿ ಆಯುರ್ವೇದ ಬ್ರ್ಯಾಂಡು, ಆಯಿತಾ? ಅವ್ರದ್ದು ಪಿನ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಫ್ರೆಶ್ ಬ್ಯಾಚ್ ಇದು, ನವಂಬರ್ ಬ್ಯಾಚು, 50 ರೂಪಾಯಿ, ಆಯಿತಾ? ಮತ್ತು ಇದು ನೋಡ್ಕೊಳ್ಳಿ, ಹೆಡ್ಡಿಂಗ್ ನೋಡ್ಕೊಳ್ಳಿ. ಫೈನ್, ಬನ್ನಿ ಇವತ್ತಿನ ವೀಡಿಯೋ ಇಷ್ಟೇ ಸಿಂಪಲ್ಲು ನೋಡ್ಕೊಂಬಂದ್ರಲ್ಲ. ಈಗ ನೋಡಿ, 1 or 2 drops ತೊಗೊಳ್ತೀನಿ ಸ್ಟಾರ್ಟಿಂಗು, ಆಯಿತಾ? ದಯವಿಟ್ಟು ಸೋಪ್ ಮಾತ್ರ ಬಳಸಬೇಡಿ, ಸದ್ಯದಲ್ಲೇ ಸೋಪ್ ಬರುತ್ತೆ. Okay, for pigmentation skin whitening soap ಬರುತ್ತೆ. ನೋಡಿ, 1 or 2 drops ತೊಗೊಂಡು ಮಾರನೇ ದಿನ ಬೆಳಗ್ಗೆ ನಿಮ್ಗೆ ಅಲರ್ಜಿ ಏನೂ ಆಗಿಲ್ಲ ಅಂದಾಗ 1 or 2 drops ತೊಗೊಂಡು ಚೆನ್ನಾಗಿ ಮಸಾಜ್ ಮಾಡಿ, ಆಯಿತಾ? 1 or 2 drops ಒಂದು 5 ನಿಮಿಷ ಮಸಾಜ್ ಮಾಡಿ. ಲೈಟ್ ಜೆಂಟಲ್ ಮಸಾಜ್ ಇರಬೇಕು. ಯಾವಾಗಲೂ ನೋಡಿ, ನಾವು ಹೇಳ್ಕೊಟ್ಟಿದ್ದೀನಿ, ಹೀಗೆ ತೆಗಿಬೇಕು ಸ್ಕಿನ್ನ, ಹಿಂಗೆ ಮಾಡಬಾರ್ದು. ಹಿಂಗೆ ಮಾಡಿದಾಗ ನಮಗೆ ಜೋತ್ ಬಿದ್ದಂಗೆ ಆಗುತ್ತೆ ಮುಖ. ನೋಡಿ, ಫೈನ್. ಒಂದು 5 ನಿಮಿಷ ಆದಮೇಲೆ ನಾನು ಇದೇ ಥರ ಒಂದು 10 ನಿಮಿಷ ಬಿಡ್ತೀನಿ. ಫಸ್ಟ್ ವೀಕ್ 10 ನಿಮಿಷ ಬಿಟ್ಬಿಡಿ, ಏನೂ ಮಾಡಬೇಡಿ. ಆದಷ್ಟು ಏನಂತೀನಿ ನಾನು, ರಾತ್ರಿ ನೀವೇನಾದ್ರು ವರ್ಕಿಂಗ್ ವಿಮೆನ್ಸ್ ಆದರೆ ರಾತ್ರಿ ಮಲ್ಗೋಕ್ಕೆ ಒಂದು 2 ಅವರ್ಸ್ ಮುಂಚೆ ಪ್ರೊಸೀಜರ್ ಮಾಡ್ಕೊಳ್ಳಿ, ಆಯಿತಾ? ತೀರಾ ಮಲಗ್ತಿದ್ದೀವಿ ಅನ್ನೋ ಟೈಮಲ್ಲಿ ಮಾಡ್ಕೊಳಕ್ಕೆ ಹೋಗಬೇಡಿ. ಸ್ಕಿನ್ನ ಒಂದು 2 ಅವರ್ ಆಗ ಉಸಿರಾಡಲಿ ಅದು. ಫೈನ್. ಈಗ ಒಂದು 10 ನಿಮಿಷ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ನಾನು ಮಾಡಿದ ಪ್ಯಾಕ್ ನೋಡ್ಕೊಂಡ್ರಿಲ್ಲ, ಪ್ಯಾಕ್ ಹಾಕ್ತೀನಿ. ಇದ್ರ ಮಧ್ಯದಲ್ಲೇ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಪ್ಯಾಚ್ ಟೆಸ್ಟ್ ಅಂದರೆ ಏನು, ಯಾವಾಗ ಉಪಯೋಗಿಸ್ಬೇಕು, ಆಮೇಲೆ ಅಬೌವ್ 18 ಇಯರ್ಸ್ ಪುಟ್ ಪುಟ್ ಮಕ್ಕಳಿಗೆಲ್ಲ ಹಾಕಕ್ಕೆ ಹೋಗ್ಬೇಡಿ, ಆಯಿತಾ? ಇದು ಪಿಗ್ಮೆಂಟೇಷನ್ ಹೋಗೋದ್ರ ಜೊತೆಗೆ ನಿಮಗೆ skin whitening, skin brightening, colour ಎಲ್ಲ ಕೊಡುತ್ತೆ ನಮ್ಮ ನಲಪಮರ. ಓಕೆ, ಇದೊಂದು 10 ನಿಮಿಷ ಆಗಲಿ, ಫಸ್ಟ್ ವೀಕ್ 10 ನಿಮಿಷ. ಓಕೆ ಆಗಿದೆ. ಈಗ ನಾನು ಎಣ್ಣೆನ ವೈಟ್ ಮಾಡ್ತಿಲ್ಲ, ಒಂದಿನದ ಮೊಸರು ಅಂದರೆ ಫ್ರಿಜ್ಜಲ್ಲಿರೋ ಮೊಸರು. ಓಕೆ ಹೇಮಾ, ನಮಗೆ ಮೊಸರು ಆಗಲ್ಲ ಅಂಥವರು, ಕೆಲವರು ಆಗಲ್ಲ ಅಂದವರು, ನೀವು ಹಸಿ ಹಾಲು, ಕಾಯಿಸಿಲ್ದಿರ ಹಸಿ ಹಾಲು, ಕಾಯಿಸಿದ್ರೆ ಗುಡ್ ಬ್ಯಾಕ್ಟೀರಿಯಾ ಸತ್ತೋಗುತ್ತೆ. ಫೈನ್.
ಓಕೆ, ಇದೊಂದು 10 ನಿಮಿಷ ಆಗಲಿ. ನಾನೊಂದು 8 ನಿಮಿಷ ಇರ್ತೀನಿ. ಎಣ್ಣೆ ಒಂದು 10 ನಿಮಿಷ ಇದೆ. ಎಣ್ಣೆ ಒಂದು 5 ನಿಮಿಷ ಅಪ್ಲೈ ಮಾಡಿದೆ, 10 ನಿಮಿಷ ಬಿಟ್ಟೆ, ಎಣ್ಣೆ ವೈಪ್ ಮಾಡಲಿಲ್ಲ. ಮುಲ್ತಾನಿ ಮಿಟ್ಟಿ ಪ್ಯಾಕಲ್ಲ ಇದು, ಮುಲತಿ ಪ್ಯಾಕ್ ವಿತ್ ಮೊಸರು. ಮೊಸರಿಗೆ ಅಲರ್ಜಿ ಇದ್ದರೆ ಹಸಿ ಹಾಲು, ಹಸಿ ಹಾಲಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಇರುತ್ತೆ. ಓಕೆ, ಇದೊಂದು 8 ನಿಮಿಷ ಆಗಲಿ ಅಥವಾ ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, 8 ನಿಮಿಷ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನಾ ಹೇಳ್ದಂಗೆ ಮುಲತಿ ಬರೀ ನಿಮಗೆ ಪಿಗ್ಮೆಂಟೇಷನ್ ವಾಸಿ ಆಗೋದಲ್ಲ, ನಿಮ್ಮ ಸ್ಕಿನ್ ಗ್ಲೋಯಿಂಗಿಗೂ ಹೆಲ್ಪ್ ಮಾಡುತ್ತೆ, ಮುಖ ಪಳಪಳ ಅಂತ ಹೊಡೆಯೋದಕ್ಕೂ ಹೆಲ್ಪ್ ಮಾಡುತ್ತೆ, ಆಯಿತಾ? ಸೊ ಸುಮಾರು ಜನ ಇದೇ ಕ್ಯೂರೀಸು, ಇದೇ ಡೌಟ್ಸಲ್ಲಿದ್ದಾರೆ. ಸೊ ಎಲ್ಲನೂ ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ friends. Okay, with patch test ಮಾಡಲೇಬೇಕು. ನಮ್ಮ ಕೋಟಕಲ್ ಅವ್ರದ್ದೇ ತೊಗೊಂಡ್ರೆ, ನಮ್ಮ ಆಯುರ್ವೇದಿಕ್ ಅವ್ರದ್ದೇ ತೊಗೊಂಡ್ರೆ we can assure you. ಮತ್ತು ಎಟ್ ಅಗೇನ್ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು. ಆಯಿಲಿ ಸ್ಕಿನ್ನು ಸ್ವಲ್ಪ ನೋಡ್ಕೊಳ್ಳಿ, ಯಾಕಂದರೆ ಪಿಂಪಲ್ಸ್ ಬರುತ್ತೆ. ಇದು ನಾನೇ ಹೇಳ್ತೀನಿ, ಎಲ್ಲರಿಗೂ ಪಿಂಪಲ್ಸ್ ಬಂದಿಲ್ಲ, ಕೆಲವ್ರಿಗೆ. ಇವಾಗ ನನಗೆ ಪಿಗ್ಮೆಂಟೇಷನ್ ಇತ್ತು, ನಂದೇನು ಆಯಿಲಿ ಸ್ಕಿನ್ ಅಲ್ಲ, ನಂದು ಡ್ರೈ ಸ್ಕಿನ್ನು. ಸೊ ನನಗಿದು ರಾಮಬಾಣಾಗೆ ಕೆಲಸ ಮಾಡುತ್ತೆ. ಓಕೆ, ನಾನಿವಾಗ ಫೇಸ್ನ ತೊಳೆಯೋಲ್ಲ, ಯಾಕಂದರೆ ಆಯಿಲ್ ಮಸಾಜ್ ಮಾಡಿದ್ದೀನಿ. ನೀಟಾಗಿ ಒಂದು ಟಿಶ್ಯೂಯಿಂದ ಮುಖನ ವೈಪ್ ಮಾಡ್ಕೊಂಬಿಡಿ. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್. ಸೊ ಇದು ಪ್ರತಿಯೊಬ್ರಿಗೂ ಅಷ್ಟೇ, ಇಷ್ಟೇ ವಯಸ್ಸು ಇಷ್ಟೇ ವಯಸ್ಸು, but starting above 18 years. Okay, on safer side. Clarity of skin ನೋಡಿ, ನಿಮ್ಗೆ ಓಪನ್ ಪೋರ್ಸು ಪ್ರತಿಯೊಂದು ಹೋಗುತ್ತೆ, black heads, white heads, but it will take time. Ayurveda time ತೊಗೊಳುತ್ತೆ, but genuine result ಇರುತ್ತೆ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me know. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಿಮ್ಗೆ ಪಿಗ್ಮೆಂಟೇಷನ್ ಬಂದಿದೆಯಾ ಅಂತ first step is go for Nalpamaradi. ಅದು ಆಗಲಿಲ್ಲ ಅಂದಾಗ ಮಾತ್ರ ನಾವು ಬೇರೆ ಹೋಗ್ತೀವಿ. First is Nalpamaradi. Okay, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. Thank you.